ಅವ್ರಿಗೆ ಹೇಳತ್ತೀನಿ, ಸಾಂಘಿಕವಾಗಿ ಹೋರಾಟ ಮಾಡೋದಿದ್ರೆ ನೀವು ಏನೇನು ಪತ್ರ ಅದಾವು ಇವತ್ತು ಸಂಜೆಯೊಳಗೆ ನಿಮ್ಗೆ ಯಾರ್ಯಾರು ಎಷ್ಟೆಷ್ಟು ಪತ್ರ ಬಂದು ಮುಟ್ಯಾವು ನಮ್ಮ ಜಿಲ್ಲಾ ಪಂಚಾಯತಿ ಆವರಣ ತಂದು ಕೊಡ್ರಿ, ದಯವಿಟ್ಟು ಹೇಳಾಕತ್ತೀನಿ. ನಾವೇನು ಈ ಒಂದು ಟೀಮ್ ಐತಲ್ಲ, ಎಲ್ಲರೂ ಕೂಡಿ ನಾವು ಮಾಹಿತಿ ಆಯೋಗ ಪತ್ರ ಅಧಿಕಾರಿ ಮತ್ತು ಬಳಗವೇ, ಇವತ್ತು YD ಕುನ್ನಿಬಾವಿ ಅವರು ನಮ್ಮ ಪುಷ್ಪಾವತಿ ಮೇದಾರ ಜಿಲ್ಲಾ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಜಿಲ್ಲಾ ನೌಕರ ಸಂಘದ ಅಧ್ಯಕ್ಷರು ಇವರ ಒಂದು ತೆಗೆದುಕೊಂಡಂತ ದಿಟ್ಟ ನಿರ್ಧಾರ, ಅವರಿಗೆ ಜಾತಿ ನಿಂದನೆ ಮತ್ತು ಮಹಿಳಾ ಅಧಿಕಾರಿಗಳಿಗೆ ಕೆಲಸದ ಅವಧಿಯಲ್ಲಿ ಅವಿವೇಕತನದಿಂದ ವರ್ತನೆ ಮಾಡಿದ್ದು, ಅದನ್ನು ನಾವು ಖಂಡಿತವಾಗಿ ಎಲ್ಲರೂ ಸೇರಿ ಖಂಡಿಸ್ತೇವೆ. ಇದು ಅವಮಾನವೀತಿ ಅನಿಸ್ತತಿ. ಯಾಕಂದ್ರೆ ಪತ್ರ ವ್ಯವಹಾರ ಕೇವಲ ಪತ್ರಕ್ಕೆ ಸೀಮಿತ ಆಗಿರ್ಬೇಕು, ಅದನ್ನ ಮಾತಿನ ಚಕಮಕಿ ಮತ್ತು ಅದನ್ನ ನಿಂದನೆ ಮಾಡುವಷ್ಟು ಮಟ್ಟಿಗೆ ಹೋಗಬಾರ್ದು. ಇದನ್ನ ತಾವೆಲ್ಲರೂ ಬೆಂಬಲ ವ್ಯಕ್ತಪಡಿಸಕ್ ಬಂದಿದ್ದಕ್ಕೆ ಮತ್ತು ಅಧಿಕಾರಿಗಳಿಗೆ ನಾವೇನೋ ನಾವು ನಿಂದಿರ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ವಾಸ್ತವವಾಗಿ ನಾವೇನು ಇವತ್ತು ತೊಂದರೆಗೆ ಒಳಗಾಗೇವಿ, ಇದು ನಮ್ಮ ಇಲಾಖೆನೇ ತೊಂದರೆಗೆ ಬಿದ್ದಂಗಾಗೈತಿ. ಅದಕ್ಕೆ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಬಂದು ಇದಕ್ಕೆ ಸೂಕ್ತ ಕ್ರಮ ತಗೋತೇವೆ. ನಾವು ಅವನ್ನ ಜಿಲ್ಲೆಯಿಂದ ಕಪ್ಪು ಪಟ್ಟಿ ಸೇರಿಸ್ತೇವೆ. ಅವನ ಪತ್ರಕ್ಕೆ ಏನ್ ಮರ್ಯಾದೆ ಕೊಡಬೇಕು ಕೊಡಬಾರ್ದು ಅನ್ನೋ ತೀರ್ಮಾನ ತಗೋ. ನಿಮ್ಮೆಲ್ಲರ ಬೆಂಬಲ, ನಿಮ್ಮೆಲ್ಲರ ಭಾಗವಹಿಸುವಿಕೆ, ನಿಮ್ಮೆಲ್ಲರ ಒಂದು ಈ ಸಹಕಾರ ಮತ್ತು
ಬಾವಿ ವಿರುದ್ಧ ಹೋರಾಟಕ್ಕೆ ವಿರುದ್ಧ ವೈಡಿ ಕುನ್ನಿಬಾವಿ ವಿರುದ್ಧ ಹೋರಾಟಕ್ಕೆ, ವೈಡಿ ಕುನ್ನಿಬಾವಿಗೆ, ವೈಡಿ ಕುನ್ನಿಬಾವಿಗೆ. ಎಲ್ಲರಿಗೂ ತಾಲೂಕು ಪಂಚಾಯತಿ ಬಂದು ಅಕೌಂಟ್ಸ್ ಆಫೀಸರ್ ಜೊತೆ ಏರ್ ಧೋರಣೆಯಲ್ಲಿ ಮಾತಾಡೋ ಹೊತ್ನ್ಯಾಗ ನಾನು ಅವ್ರಿಗೆ ಯಾಕೆ ಮಾತಾಡ್ತೀರಿ ಅಂತ ಕೇಳಕ್ ಹೋದಾಗ ಏನೇನ್ ಘಟನೆ ನಡೀತಂತ ಹೇಳಿ ಉಪನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿ ಮತ್ತು ಜನ ನಮ್ಮ ಪೊಲೀಸ್ ಇಲಾಖೆಯವರು ಮಾಡ್ತಿದ್ದಾರೆ. ಇದುವರೆಗೂ ಇನ್ನೂ ಸಿಕ್ಕಿಲ್ಲ ಕಾಣಿಸುತ್ತೆ. ಅದನ್ನ ಅವರು ಆದಷ್ಟು ಬೇಗನೆ ಅವನ ಫೋನನ್ನು ಟ್ರೇಸ್ ಮಾಡಿ ಅವನನ್ನು ಅರೆಸ್ಟ್ ಮಾಡ್ಬೇಕಂತೇಳಿ ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ, ಎಲ್ಲಾ ನೊಂದ ಸರ್ಕಾರಿ ನೌಕರರ ಪರವಾಗಿ ವಿನಂತಿಸ್ತೇವೆ. ಅಷ್ಟೇ ಅಲ್ಲ, ಈಗಾಗಲೇ ತಾವು ಬಹಳಷ್ಟು ಅವನ ವಿಷಯದೊಳಗ ನೊಂದಿದ್ದೀರಂತ ನಮ್ಗೆಲ್ಲರಿಗೂ ಗೊತ್ತೈತಿ. ಬರೋದು, ಸರ್ಕಾರಿ ಕಚೇರಿ ಒಳಗೆ ಎಂಟ್ರಿ ಆಗೋದು, ಎಲ್ಲರಿಗೂ ಏರ್ದನೆಯಲ್ಲಿ ಮಾತಾಡೋದು, ನಿಮ್ಮನ್ನು ಬಿಡಂಗಿಲ್ಲ ಅನ್ನೋದು, ಮತ್ತೆ ಹೋಗೋದು, ನಿಮ್ಮ ಯಾಕೆ ದೂರ್ ಕೊಡ್ತೇನೆ ಅಂತ ಹೇಳಿ ಎದುರಿಸೋದು, ಮಾನಸಿಕ ಹಿಂಸೆ ಮಾಡುವುದು, ಕೆಲಸ ಮಾಡುವಂತ ಕರ್ತವ್ಯ ಸ್ಥಳದಲ್ಲಿ ಭಯ ಹುಟ್ಟಿಸುವುದು, ಸರ್ಕಾರಿ ಕೆಲಸಕ್ಕೆ ಬಂದು ಅಡ್ಡಿಪಡಿಸೋದು. ಹೆಂಗ ಅಡ್ಡಿಪಡಿಸೋದು ಅಂದ್ರೆ ಬಂದು ಒಂದ್ ತಾಸು 2 ತಾಸು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಒಳಗ ಸರ್ಕಾರಿ ಕೆಲಸದ ಮುಂದೆ ಕುಂತ ಅವ್ರಿಗೆ ಏನ್ ಮಾಡತ್ತಿ, ಏನ್ ನಿನ್ ಕೆಲಸ, ಆ ಪೇಪರ್ಸ್ ಕೊಡು, ಈ ಪೇಪರ್ಸ್ ಕೊಡು, ಎದ್ರ ಸಂಬಂಧ ಅರ್ಜಿ ಕೊಟ್ಟ ಪೇಪರ್ಸ್ ಕೊಟ್ಟ ಕೊಡ್ತಾರ. ಇಲ್ಲ ದಬ್ಬಾಳಿಕೆ ಮ್ಯಾಗನ ಪೇಪರ್ಸ್ ತಗೋದ, ಇಲ್ಲ ಅಂದ್ರೆ ನಿನ್ ಮ್ಯಾಗ ಹಾಕ್ತೇನೆ ನೋಡು, ನೀ ಏನ್ರ ದಾಖಲಾತಿ ಕೊಡ್ಲಿಲ್ಲ ಅಂದ್ರೆ ನಿನ್ ಮ್ಯಾಗು ದೂರ್ ಬರ್ತೇನೆ ಅಂತ ಹೇಳಿ ಈ ತರ ಬ್ಲಾಕ್ ಮೇಲಿಂಗ್. ಅಷ್ಟೇ ಅಲ್ಲದ ಮಾಹಿತಿ ಹಾಕಿ ಲೆಟರ್ ಹಾಕೋದು, ರೊಕ್ಕ ತುಂಬಂಗಿಲ್ಲ, ಅದನ್ನು ಧಮಕಿ ಮ್ಯಾಗನ ಮಾಹಿತಿ ತಗುವಂತ ವ್ಯವಸ್ಥೆ.
ಅವು ಅದಕ್ಕೆ ಹೆದರಿ ಎಷ್ಟೋ ನಮ್ಮ ನೌಕರಸ್ಥರು ತಮ್ಮ ಕೈಲಿಂದ ಖರ್ಚು ಮಾಡಿ ಪ್ರಿಂಟ್ ಮಾಡಿ ಕೊಟ್ಟಾರ. ಇದುವರೆಗೂ ಮಾಹಿತಿ ಹಕ್ಕಿನಲ್ಲಿ ಕೇಳಿ ಮಾಹಿತಿಗೆ ರೊಕ್ಕ ತುಂಬದೇ ಅವನ ಕಡೆ ಮಾಹಿತಿ ಲಭ್ಯದ. ಕಾರಣ ಸರ್ಕಾರಿ ನೌಕರರ ಭಯವನ್ನ ಉಪಯೋಗ ತಗೊಂಡ, ಬೇರೆ ಏನು ಕೆಲಸ ಇಲ್ಲ. ರಿಟೈರ್ಡ್ ಆದ ನಂತರ ಮಾಡಿದ್ದ ಕೆಲಸ 10 ಗಾಡಿ ಇನೋವಾ ಗಾಡಿ ಖರೀದಿ ಒಂದು 10 ಗಾಡಿ. ನಿಮ್ಮೆಲ್ಲಾ ಸರ್ಕಾರಿ ನೌಕರ ಇನೋವಾ ಕಾರ್ ಯಾವಾಗ ಅಡ್ಡಾಡಕತ್ತೀರೇನಪ್ಪ ಯಾರಾದ್ರೂ? ಅವನ ಕಡೆ ಇನೋವಾ ಗಾಡಿ ಐತಿ, ಅದು 10 ದಾಖಲಾತಿ ತೆಗ್ದಿದ್ವಿ. ಏನಾಗೈತಿ ಏನಾಗೈತಿ ನಾವು ಎಲ್ಲ ಮಾಡ್ತಾ ಇದ್ದೇವೆ. ನಿವೃತ್ತಿ ನಂತರ, ನಿವೃತ್ತಿಗಿಂತ ಮುಂಚೆ ಅವನ ಆಸ್ತಿ ಗಳಿಕೆಗೂ ನಿವೃತ್ತಿ ನಂತರ ಆಸ್ತಿ ಗಳಿಕೆಗೂ ಬಹಳ ವ್ಯತ್ಯಾಸ ಐತಿ. ಅವನು ತನಿಖೆಗೆ ಒಳಪಡಿಸ್ತೀನಿ. ನಾನು ಹೋರಾಟಕ್ಕೆ ನಿಂತೇನಂದ್ರೆ ಹೆದರಿಲ್ಲ, ಹೆದರುವುದೂ ಇಲ್ಲ. ಅವನ ಆ ವಿಷಯದೊಳಗ ನನಗೆ ಧಮಕಿನೂ ಬಂತು, ಫೋನು ಬಂದವು ರಾತ್ರಿ ದಿನ. ಅವತ್ತು FIR ಮಾಡುವಾಗ ಹೋದಾಗ, ಏ ಇಲ್ಲ, ನಿಮ್ಮ ಸಮಸ್ಯೆಗಳು ಪಂಚಾಯತಿ ಬಾಳವು ಎಲ್ಲ ಹೊರಗೆ ಹಾಕ್ತೀನಿ, ತೆಗೆದು ಹಾಕ್ತೀನಿ ಅಂತಂದ್ರೆ, ಇಂಥದೆಲ್ಲ ಮೊದಲು ಭಾಳ ಮಂದಿ ಮಾಡ್ಯಾರ, ಹಂಗೂ ಮಾಡಾನು, ನಾನು ಏನಂತ ತೋರಿಸ್ತೇನೆ, ನಾನು ನೋಡ್ತೀನಿ. ಅವನು ಏನ್ ಮಾಡ್ಯಾನ ಅನ್ನೋದು ಜಿಲ್ಲಾ ಪಂಚಾಯತಿ ಮಾಹಿತಿ ಕೇಳೇನಿ. ಅವನು DS ಆದಾಗ ಏನ್ ಮಾಡ್ಯಾನ ಅನ್ನೋದೆಲ್ಲ ಮಾಹಿತಿ ಐತಿ. ಎಷ್ಟು ಮಂದಿಗೆ ಇಲ್ಲಿಗಲಿ ದಾಖಲಾತಿಗಳನ್ನ ಹುಟ್ಟಿಸ್ಕೊಟ್ಟಾರ, ಎಷ್ಟು ಆದೇಶ ಕಾನೂನು ಬಾಹಿರವಾಗಿ ಮಾಡ್ಯಾರ, CS ಅವರ ಅಧಿಕಾರ ಮೀರಿ ಎಷ್ಟೋ ಪತ್ರಕ ಸಹಿ ಮಾಡಿದ ಘಟನೆಗಳು ನಮ್ಮ ಕಡೆ ಗೊತ್ತದ.
ಮತ್ತು ವಿಷಯಗಳಿರ್ತಕ್ಕಂಥದ್ದು ಈಗ ತಾನು ಮಾತಾಡಿ ಬರುವ ಸೋದರಂತಿರುವ ಬಿದಳ್ಳಿ ಸಾಹೇಬರ ವಿಷಯಗಳನ್ನು ಮಾತನಾಡಿದ ವಿಷಯಗಳಲ್ಲೇ ಒಂದು ತಪ್ಪಿಲ್ಲ ಅಂತ ಅನಿಸುತ್ತೆ. ಇವತ್ತಿನ ಅನಿಷ್ಟ ನಿರ್ಧಾರವನ್ನು ತೆಗೆದುಕೊಂಡಿರುವ ನಮ್ಮ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಮಹಿಳೆಯರು ಕಿತ್ತೂರಾಣಿ ಚೆನ್ನಮ್ಮ ಎಂದು ಪದವಿಯನ್ನು ಇವತ್ತಿಂದ ಪಡೆದಿರುವಂತ ತಿಳ್ಕೊಂಡು ಈ ಮಾತನ್ನು ಸಂದರ್ಭ ಹೇಳಬೇಕಾಗುತ್ತೆ. ಯಾಕಂದರೆ ಇಲ್ಲಿವರೆಗೂ ವಿಷಯಗಳನ್ನು ಕುನ್ನಿಬಾಯಿ ಸುಬರಿಗೆ ವಿಷಯಗಳನ್ನು ಬಗ್ಗೆ ತೆಗೆದು ಮಾತಾಡಬೇಕಾದ್ರೆ ಈ 2 ವರ್ಷದಿಂದ 3 ವರ್ಷದಿಂದ ಕೂಡ 2019ರಲ್ಲಿ ಕೂಡ ಅವರು ಇದ್ದರು. ನಾವು ಕುಂದಗೋಳ ತಾಲೂಕಿನ ಧಾರವಾಡ ಜಿಲ್ಲೆಗೆ ಮೀರಿದವರು BK ಬಾಗಲವರು ಸಿದ್ದಪ್ಪ ಗೌಡ್ರಂದ್ರ ಅವಾಗ ನಾಲ್ಕು ನಾಲ್ಕು ಪಂಚಾಯತ್ ಕೊಟ್ಟವರು ನೆರೆದಾಡಿದ್ರು ಕೂಡ ಅವರಿಗೆ ನೇರವಾಗಿ ವಿಷಯಗಳನ್ನು ಹೇಳಿದ್ರು ಕೂಡ ಈಗ ಒಂದು 2 ತಿಂಗಳಿಂದ ನೇರವಾಗಿ.